ನಮಸ್ಕಾರ, ಮತ್ತೆ ನಿಮಗೆಲ್ಲ Dhuddina maathu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟು ಮಲಗ್ಬಿಟ್ಟಿದೆ. ನಿನ್ನೆ 132 ಪಾಯಿಂಟ್ ಏರ್ಸಿದ್ರು. ನಿನ್ನೆನೇ ಆ್ಯಕ್ಚುಲಿ ಮಲಗ್ಬಿಟ್ಟಿತ್ತು. ಆಲ್ಮೋಸ್ಟ್ ಝೀರೋಗೆ ಬಂದು ಆಮೇಲೆ ಕಷ್ಟಪಟ್ಟು ಅದನ್ನು ಏರ್ಸಿದ್ರು. ಇವತ್ತು ಹೇಗೆ ಏರಿಸ್ತಾರಾ ಅಥವಾ ಇಳಿಸ್ತಾರಾ ಅನ್ನೋದು ಸಾಯಂಕಾಲನೇ ಗೊತ್ತಾಗುತ್ತೆ. ಆದರೆ ಈಗ -75 ಪಾಯಿಂಟ್ಸು. ಬ್ಯಾಂಕ್ ನಿಫ್ಟಿ 150 ಪಾಯಿಂಟ್ಗಿಂತ ಮೇಲೇನೆ ಮೈನಸ್ ಅಲ್ಲಿ ಇದೆ. ಹಾಸಿಗೆ ಹಿಡ್ದಂಗೆ ಆಗ್ಬಿಟ್ಟಿದೆ. ಏನ್ ಮಾಡಿದ್ರು ಮಾರ್ಕೆಟು ಮೇಲೆ ಏಳ್ತಾ ಇಲ್ಲ. ಎನಿವೆ, ಗೋಲ್ಡು ರಿವರ್ಸ್ ಆಗಿ ಎಗ್ರಿ ಎಲ್ಗೋ ಹೊಟ್ಟೋಯ್ತು. 24 carat gold 15,982. ಅದು ನಿನ್ನೆ ರಾತ್ರಿ ಪ್ರೈಸು. 4900ನ ಬ್ರೇಕ್ ಮಾಡುವಾಗ ಬಂದಂತ ಪ್ರೈಸು. ಈಗ ಅದು 4980ಗೆ ಹೋಗಿದೆ. 16,000ನ ದಾಟಿದೆ. ಡಾಲರ್ ಅಲ್ಲಿ 4970, 980 ಆ ರೇಂಜ್ ಅಲ್ಲಿ ಇದೆ. ಅಂತಂದ್ರೆ ಒಂದು 50-60 ಡಾಲರ್ ಏರಿದೆ, ಭಯಂಕರವಾಗಿ ಏರಿದೆ. EPF ನಿನ್ನೆನೆ ಭಯಂಕರವಾಗಿ ಬಿದ್ದಿತ್ತು. ಬೆಳಗ್ಗೆ ಗೋಲ್ಡ್ ಬೀಸು ಒಂದು 12% ಬಿದ್ದಿತ್ತು. ಸಿಲ್ವರ್ ಬೀಸ್ ಕೂಡ ತುಂಬಾನೇ ಬಿದ್ದಿತ್ತು. ಅದು ಆಮೇಲೆ ಅಡ್ಜಸ್ಟ್ ಆಗುತ್ತೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ನಾನು ಈ ಫಿಸಿಕಲ್ ಗೋಲ್ಡೇ ರಿಯಲ್ ವ್ಯಾಲ್ಯೂ ಅಂತ ಯಾವಾಗಲೂ ನಿಮಗೆ ಹೇಳಿದ್ದೀನಿ. ಸೊ ಈ ಫಿಸಿಕಲ್ ಗೋಲ್ಡು ಬರೀ 200 ರೂಪಾಯಿ ಅಷ್ಟೇ ಬಿದ್ದಿದೆ. ಇವತ್ತು ಫಿಸಿಕಲ್ ಗೋಲ್ಡು ರಿವರ್ಸ್ ಆಗಿ ಇನ್ನೂ ಯಾವುದೋ ಲೆವೆಲ್ಗೆ ಹೋಗ್ಬಿಡ್ತು. ಈಗ Gold ETF, gold BeES ಎಲ್ಲ ಕ್ಯಾಚಪ್ ಮಾಡ್ತಾ ಇದೆ. ಸಿಲ್ವರ್ ಅಲ್ಲಿ ಟ್ರ್ಯಾಕಿಂಗ್ ಎರರ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದೆ. ಇವತ್ತು ಸಿಲ್ವರ್ ಕೂಡ ಏರಿದೆ, 20 ರೂಪಾಯಿ ಏರಿದೆ. ಈಗ 360 ಹತ್ತತ್ರ ಇದೆ ಪ್ರೈಸ್. ನೀವು ಮಾರಿದ್ರಿ ಅಂತ ಅಂದ್ರೆ 340ನೇ ಬರುತ್ತೆ. ಓ, ಇದು ಯಾವಾಗ ಕ್ರ್ಯಾಕ್ ಆಗುತ್ತೆ ಅಂತ ಅನ್ನೋದು ಗೊತ್ತಿಲ್ಲ ಸಿಲ್ವರು. ಬಟ್ ಇದು ಓವರ್ ಆಲ್ ಆಗಿ ಭಯಂಕರವಾಗಿ ಏರ್ತಾನೆ ಇದೆ. ರೂಪಾಯಿ ICU ನಲ್ಲಿ ಇದೆ, 91 ರೂಪಾಯಿ 50 ಪೈಸಾ. ಕಂಪ್ಯೂಟರ್ ಇಂಜಿನಿಯರು ಡಾಲರ್ನ ಮಾರ್ತಾನೆ ಇದ್ದಾರೆ. ನವೆಂಬರ್ ತಿಂಗಳಲ್ಲಿ 10 ಬಿಲಿಯನ್ ಡಾಲರ್ನ ಮಾರಿದ್ದಾರೆ. ಡಿಸೆಂಬರ್ ಅಲ್ಲಿ ಎಷ್ಟು ಮಾರ್ತಾರೆ ಅನ್ನೋದನ್ನ ಕಾದಿದ್ದಿ ನೋಡೋಣ. ಇವತ್ತು ಮೇನ್ ಆಗಿ ನಮಗೆ ಬೇಕು ಅಂತ ಅನ್ನೋದು ಈ ಸಿಪ್ಲಾದು ರಿಸಲ್ಟ್ಸ್ ಬರ್ತಾ ಇದೆ, ಇಂಡಸ್ಇಂಡ್ ಬ್ಯಾಂಕ್ದು ರಿಸಲ್ಟ್ಸ್ ಬರ್ತಾ ಇದೆ. ಇಂಡಸ್ಇಂಡ್ ಬ್ಯಾಂಕ್ ರಿಸಲ್ಟ್ ತುಂಬಾನೇ ಮೋಸವಾಗಿರುತ್ತೆ. 95% ಪ್ರಾಫಿಟ್ ಕೆಳಗಡೆ ಬೀಳತ್ತೆ ಅಂತಾನೆ ಎದುರು ನೋಡಲ್ಪಡ್ತಿದೆ. ಜಸ್ಟ್ ಪ್ರಾಫಿಟ್ ಅಲ್ಲಿ ಇದ್ರೇನೆ ದೊಡ್ಡ ವಿಷಯ. ಹೊಸ ಮ್ಯಾನೇಜ್ಮೆಂಟ್ ಬಂದ್ರೆ ಹಿಂಗೆ ನಡೆಯುತ್ತೆ. ಹೊಸ ಮ್ಯಾನೇಜ್ಮೆಂಟು ಹಳೆಯ ಅಕೌಂಟು ಇದನ್ನೆಲ್ಲ ಸರಿ ಮಾಡಿ ಆಟ ಅಂತ ಹೇಳಿ ಹೊರಗಡೆ ಕಳಿಸ್ಬಿಡ್ತಾರೆ. ಇದೇ ಸಮಯದಲ್ಲಿ ಈ JSW steel, JSW energy, Adani energy ಇದೆಲ್ಲಾನು ಬರುತ್ತೆ. ನಿನ್ನೆ ಬಂದಂತ ಅದಾನಿ ರಿಸಲ್ಟ್ ತುಂಬಾ ಏನ್ ಚೆನ್ನಾಗಿಲ್ಲ. ಒಂಥರ ಹಾಸಿಗೆ ಹಿಡ್ದಂಗೆನೆ -2% ಕಡಿಮೆ ಆಗಿದೆ. ಆದ್ರೆ ಗೋಲ್ಡ್ ಇದು 14,650ಗೆ ಹೋಗಿದೆ. ಸೊ ನೀವು ಬರೀ 3% ಹಾಕಿದ್ರೇನೆ 15,000ವನ್ನ ದಾಟಿ ಬಿಡುತ್ತೆ. ಸೊ 22 ಕ್ಯಾರೆಟ್ ಗೋಲ್ಡು 15,000ಕ್ಕಿಂತ ಕಡಿಮೆ ನಿಮ್ಮಿಂದ ತಗೊಳ್ಳೋದಕ್ಕೆ ಆಗಲ್ಲ. ಇದೆಲ್ಲ ಮೇಕಿಂಗ್ ಚಾರ್ಜ್ ಇದೆಲ್ಲ ಹಾಕಿದ್ರಿ ಅಂತಂದ್ರೆ 16,000 ರೂಪಾಯಿನೇ ದಾಟತ್ತೆ. ನಾವು ಸ್ಟಾರ್ಟ್ ಮಾಡಿದ್ದು ಟಾರ್ಗೆಟ್ ಅಂತಂದ್ರೆ 10,000, 6,000 ಜಾಸ್ತಿ ಆಗಿದೆ. ನಾನು ಹೇಳ್ದಂಥ ಶಾರ್ಟ್ ಟರ್ಮ್ ಟಾರ್ಗೆಟ್ನ ದಾಟಿ ಎಲ್ಲಿಗೋ ಹೋಗ್ಬಿಟ್ಟಿದೆ 16,000. ಈ ಟ್ರಂಪ್ ಇದೇ ಥರ ಏನಾದರೂ ಮಾಡ್ತಾ ಇದ್ರು ಅಂತಂದ್ರೆ ಇದು 20,000ವನ್ನ ಟಚ್ ಮಾಡೋದಕ್ಕೆ ಕೂಡ ಸಾಧ್ಯತೆಗಳು ಇದೆ. ಸೊ 20,000 ಅಂತ ಅನ್ನೋದು ಯಾವಾಗ ಬರುತ್ತೆ ಅನ್ನೋದು ನಮಗೆ ಹೇಳೋದಕ್ಕಾಗಲ್ಲ. ಯಾಕೆ ಅಂತಂದ್ರೆ ಈಗ ತಿರ್ಗಾ ಹೋಗ್ಬೇಕಾದ್ರೆ ಏನ್ ಹೇಳಿದ್ದಾರೆ ಅಂತಂದ್ರೆ, Iran be aware, Russian flight Iran ಕಡೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಗ್ರೀನ್ಲ್ಯಾಂಡ್ ನಮ್ಗೇನೆ ನೇಟೋ ಟ್ರೀಟಿ ಹೇಳಿದ್ದನ್ನ ಡೆನ್ಮಾರ್ಕ್ ರಿಜೆಕ್ಟ್ ಮಾಡಿದ್ದಾರೆ. ಡೆನ್ಮಾರ್ಕ್ ಏನ್ ಹೇಳ್ತಾರೆ ಅಂತಂದ್ರೆ, ನಾವೇನು ಜಗಳ ಎಲ್ಲ ಮಾಡ್ತಾ ಇಲ್ಲ, ಗ್ರೀನ್ಲ್ಯಾಂಡ್ ನಮ್ಮ ಊರು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಓ ಟ್ರಂಪ್ ಏನ್ ಹೇಳೋದು, ಹೇಗೆ ಹೇಳೋದು ಅಂತ ಗೊತ್ತಾಗದೆ ಒದ್ದಾಡ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಸೆನ್ಸ್ ಅಲ್ಲಿ JP Morgan ಅಂತ ಅನ್ನೋದು ಬಿಗ್ಗೆಸ್ಟ್ ಬ್ಯಾಂಕು. JP Morgan ನ ಒಂದು ಈ ರೀತಿನಲ್ಲಿ ಹೆದರಿಸಿದ್ದಾರೆ. 10% ಕ್ರೆಡಿಟ್ ಕಾರ್ಡ್ ಇದೆಲ್ಲ ನೀವು ಹೇಳೋದಕ್ಕಾಗಲ್ಲ, ಈ ತರ ಎಲ್ಲ ಮಾಡಿದ್ರೆ ತುಂಬಾ ಜನಕ್ಕೆ ಕ್ರೆಡಿಟ್ ಕಾರ್ಡ್ ಇಲ್ದಂಗ ಹೋಗ್ಬಿಡುತ್ತೆ ಅಂತೆಲ್ಲ ಹೇಳಿದ ಮೇಲೆ ಅವ್ರ ಮೇಲೆ $5 ಬಿಲಿಯನ್ ನಾನು ಮಾರ್ಕೆಟ್ ಸ್ಯೂ ಮಾಡ್ತೀನಿ ಅಂತ ಹೇಳಿ JP diamond ಮೇಲೆ ಕೇಸ್ನ ಹಾಕಿದ್ದಾರೆ. ನೀವು ಈ ಡೆಮೊಕ್ರಾಟು ಈ ರಾಜಕೀಯಕ್ಕೋಸ್ಕರ ಇದನ್ನ ಮಾಡಿಬಿಟ್ಟೆ ಅಂತ ಹೇಳಿ ಕೇಸ್ನ ತೆಗೆದು ಹಾಕಿದ್ದಾರೆ. 5,000 ಹತ್ತತ್ರಕ್ಕೆ ಇದೆ ಗೋಲ್ಡು ಅಂತ ಹೇಳ್ತಾ ಇದ್ದಾರೆ. ಗೋಲ್ಡ್ಮನ್ ಸ್ಯಾಕ್ಸ್ನ 4,800 ಟಾರ್ಗೆಟು ಮುಗಿದಾದ ಮೇಲೆ ಈಗ ಅವರು ಇಲ್ಲ, ನಾವು ತಪ್ಪಾಗಿ ಲೆಕ್ಕ ಹಾಕಿದ್ದೀವಿ, ಇದು 5,400ಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಡಾಲರ್ಸ್ ಅಲ್ಲಿ 5,400ಗೆ ಹೋಯ್ತು ಅಂತಂದ್ರೆ ಇಲ್ಲಿಂದ 20% ಏರಂತೆ. 10% ಇಲ್ಲಿಂದ ಏರ್ತು ಅಂತ ಅಂದ್ರೆ 24 ಕ್ಯಾರೆಟ್ ಗೋಲ್ಡ್ 20,000ಕ್ಕೆ ಹೋಗುತ್ತೆ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ 24 ಕ್ಯಾರೆಟ್ ಗೋಲ್ಡು 20,000ಕ್ಕೆ ಹೋಗುತ್ತೆ ಅಂತ ಇವರು ಹೇಳ್ತಾ ಇದ್ದಾರೆ. ಯಾರು? ಗೋಲ್ಡ್ಮನ್ ಸ್ಯಾಕ್ಸ್. ಇದು ಗೋಲ್ಡ್ ಲೋನ್ ಕಂಪನಿಗೆ ಒಂದೊಳ್ಳೆ ನ್ಯೂಸು. ಗೋಲ್ಡ್ ಲೋನ್ ಕಂಪನಿಯ AUM 4 lakh ಕೋಟಿಯಾಗಿ ಬದಲಾಗೋದಕ್ಕೆ ಸಾಧ್ಯತೆಗಳಿದೆ. 2027 ಒಳಗಡೆ 4 ಲಕ್ಷ ಕೋಟಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಹತ್ರ ಮುತ್ತೂಟ್ ಇದೆ, ನಮ್ಮ ಹತ್ರ ಮಣಪುರಂ ಇದೆ, ಸೌತ್ ಇಂಡಿಯನ್ ಬ್ಯಾಂಕ್ ಇದೆ, ಎಲ್ಲಾನು ನಮಗೆ ಸೂಪರ್ ಆದಂಥ ನ್ಯೂಸು. ITCನ ಶೇರ್ ಹೋಲ್ಡರ್ಸು ನಿಯರ್ಲಿ 1 ಲಕ್ಷ ಕೋಟಿ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಆಕ್ಚುಲಿ ಇದು ನನಗೆ ಒಂದು ಶುಭ ಸುದ್ದಿ. ಕನ್ಸಿಡರ್ ಮಾಡೋದಕ್ಕೆ ಒಳ್ಳೆ ಚಾನ್ಸು, ಕನ್ಸಿಡ್ರೇಷನ್ಗೆ ಒಂದು ಅವಕಾಶ ಹಾಕಿನ ಎತ್ತುವಂಥದ್ದು ನಿಮ್ಮ ಒಂದು ಕರ್ತವ್ಯ. Dr.Reddy Ozempic general drug ಕೊಡ್ತೀವಿ, 3,200 ರೂಪಾಯಿಗೆ ಅದನ್ನ ಕೊಡ್ತಾ ಇದ್ದೀವಿ. ಮಾರ್ಚಲ್ಲಿ ಟಪ್ಕಂತ ಇಳಿಸ್ಬಿಡ್ತೀವಿ, ರೆಡಿ ಆಗಿದೆ. ನಮ್ಮಿಂದ 12 ಮಿಲಿಯನ್ಗಿಂತ ಜಾಸ್ತಿ ಜನಕ್ಕೆ ಮಾಡೋದಕ್ಕಾಗುತ್ತೆ. ನಾವು ಈ ಇಂಡಿಯಾನೇ ಡಯಾಬಿಟಿಸ್ ಕ್ಯಾಪಿಟಲ್. ಇಂಡಿಯಾದಲ್ಲಿ 3,500 ರೂಪಾಯಿಗೆ ನಾವು ಕೊಡ್ತೀವಿ. ಆಮೇಲೆ ಬ್ರೆಜಿಲು, ಟರ್ಕಿ, ಕೆನಡಾ ಅಂತೆಲ್ಲ ಕೊಡ್ತೀವಿ. ಟೋಟಲ್ ಆಗಿ ಈ ನಾಲ್ಕು ಮಾರ್ಕೆಟಲ್ಲಿ ನಾವು ಖಾಲಿ ಮಾಡ್ಬಿಡ್ತೀವಿ, ಅರ್ಧ ದಾರಿನಲ್ಲೇ ಸಪ್ಲೈ ಅನ್ನೋದು ನಡೆಯುತ್ತೆ. ಕೆನಡಾದಲ್ಲಿ ಇದ್ರಿಗೆ ಯಾವುದೋ ಒಂದು ನೋಟಿಸ್ ಬಂದು ಆ ನೋಟಿಸ್ಗೆ ನಾವು ಉತ್ತರ ಕೊಟ್ಟಿದ್ದೀವಿ, 6 ತಿಂಗಳ ಟೈಮಲ್ಲಿ ಅದನ್ನೆಲ್ಲ ಪಕ್ಕಾವಾಗಿ ರೆಡಿ ಮಾಡ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ರೆಡ್ಡಿನೇ first of the block Ozempic launch ಇವತ್ತು 3% ಅಪ್ಪು. ನಾವು ವರ್ಷಗಟ್ಟಲೆ ಇದನ್ನ 1 2 1 2 ಅಂತ ಕನ್ಸಿಡರ್ ಮಾಡಿದ್ದೀವಿ. ಝೈಡಸ್ಸು ಇಂಡಿಯಾದಲ್ಲಿ ಮೊದಲನೇ ಸಲ ಇಮ್ಯುನೋಥೆರಪಿ ಡ್ರಗ್ಗು ಬಯೋಸಿಮಿಲರ್ ಅನ್ನುವಂಥ ಡ್ರಗ್ನ ಲಾಂಚ್ ಮಾಡಿದ್ದಾರೆ. ಅದು ಬ್ರಿಸ್ಟಲ್ ಮೇಯರ್ಸ್ ಡ್ರಗ್ಗು. ಆ ಡ್ರಗ್ಗೆ ಗೌರ್ಮೆಂಟಲ್ಲಿ ಪರ್ಮಿಷನ್ ತಗೊಂಡು ಕೋರ್ಟಲ್ಲಿ ಸ್ಟೇ ತಗೊಂಡು ಮಾಡಿದ್ದಾರೆ. ರಿಲಯನ್ಸ್ ಹೊಸದಾಗಿ ಏನಾದರೂ ಮಾಡ್ತಾನೆ ಇರ್ತಾರೆ. ಈಗ ಹೊಸ ಎನರ್ಜೀಸ್ ಅಂತ ಈ ಗ್ರೀನ್ ಎನರ್ಜೀಸ್ನೆಲ್ಲ ಸೇರಿಸಿ 16 ಕಂಪನಿನ ಒಂದೇ ಕಂಪನಿಯಾಗಿ ಮರ್ಜ್ ಮಾಡಿದ್ದಾರೆ. ಆ ಕಂಪನಿಗಳನ್ನೆಲ್ಲ ಮರ್ಜ್ ಮಾಡಿ ಒಂದೇ ಸಬ್ಸಿಡರಿ ಆಗಿ ತಗೊಂಡು ಬಂದಿದ್ದಾರೆ. ಇದೆಲ್ಲವೂ ಕೂಡ ಅಕೌಂಟಿಂಗ್ ಗಿಮಿಕ್ಸ್. ರಿಯಲ್ ನಂಬರ್ಸ್ ಏನು ಅಂತ ಅನ್ನೋದನ್ನ ಹೇಳೋದು ತುಂಬಾನೇ ಕಷ್ಟ. ಅದು ನಾವು ದೊಡ್ಡದಾಗಿ ಕನ್ಸಿಡರ್ ಮಾಡೋದ್ರಿಂದ ಇದರಲ್ಲಿ ಇಷ್ಟು ಟೈಮ್ ವೇಸ್ಟ್ ಮಾಡೋದು ಕೂಡ ಇಲ್ಲ. ರಿಷಬ್ ಪ್ರೇಮ್ಜಿ ಏನ್ ಹೇಳ್ತಾರೆ ಅಂತಂದ್ರೆ, ಇಂಡಿಯನ್ IT industry AI ನಲ್ಲಿ ತುಂಬಾ ಫಾಸ್ಟ್ ಆಗಿ ಮೂವ್ ಆಗ್ತಾ ಇದೆ. ಎಐ ಇಂದ ಬರುವಂತ ಸರ್ವಿಸಸ್ನ ನಾವು ತುಂಬಾ ಈಸಿಯಾಗಿ ಕ್ಯಾಚಪ್ ಮಾಡ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಬಾಲಾಜಿ ವೇಫರ್ಸ್ ಏನ್ ಮಾಡಿದ್ದಾರೆ ಅಂತಂದ್ರೆ, ಇವರು ಮುಂಚೆನೆ ಸ್ವಲ್ಪ ಶೇರ್ಸ್ನೆಲ್ಲ ಮಾರಿದ್ರು, ಈಗ 7% ಅಷ್ಟು ಮಾರಿದ್ದಾರೆ. 35,000 ಕೋಟಿಯಲ್ಲಿ 7%ನ ಮಾರಿ ಕ್ಯಾಶ್ ಆಗಿ ತಗೊಂಡಿದ್ದಾರೆ. 3-4 ವರ್ಷದಲ್ಲಿ ಖಂಡಿತವಾಗ್ಲೂ IPOಗೆ ಹೋಗೋದಾಗಿ ಹೇಳಿದ್ದಾರೆ. ಫ್ಲೈಟ್ ಎಕ್ಸ್ಪ್ರೆಸ್ RCBನ ಮಾರೋದಾಗಿ ಯೋಚನೆ ಮಾಡ್ತಾ ಇದ್ದಾರೆ. RCBನ ತಗೊಳ್ಳೋದಕ್ಕೆ ಒಂದು ದೊಡ್ಡ ಗುಂಪೆ ನಿಂತು ಕಾಯ್ತಾ ಇದೆ. ಆದರ್ ಪೂನಾವಾಲ ನಾನೊಂದು ಸ್ಟ್ರಾಂಗ್ ಬಿಡ್ನ ಹಾಕ್ತೀನಿ ಅಂದ್ರೆ ಕೋಕೋ ಎಕ್ಸಿಡ್ ಅಲ್ಲಿ ಸಂಪಾದನೆ ಮಾಡಿದಂಥ ದುಡ್ಡನ್ನೆಲ್ಲ ಹೇಗಾದ್ರೂ ಬದಲಾಯಿಸಬೇಕು, ಹಾಗಾಗಿ ಬ್ಯಾಂಗ್ಳೂರ್ ಟೀಮ್ನ ನಾನು ತಗೊಂಡ್ಬಿಡ್ತೀನಿ, ನಾವು ಹೈಲಿ ಕಾಂಪಿಟೇಟಿವ್ ಬಿಡ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸಾಕು ಸಿಂಗಪೂರ್ ಕಂಪನಿ, ಸಿಂಗಪೂರ್ ಗವರ್ಮೆಂಟ್ದು, ಅವರು ಬ್ಲ್ಯಾಕ್ ಸ್ಟೋನು ನಾವು ಎಳಿತೀವಿ ಸ್ಪರ್ಧೆಗೆ ದುಡ್ಡಿಗೋಸ್ಕರ ಅಂತ ಹೇಳ್ತಾ ಇದ್ದಾರೆ. ಬಲೆ ಸರಿಯಾದ ಒಂದು ಸ್ಪರ್ಧೆನೇ ಇನ್ನು ನಡೆಯುತ್ತೆ. ಹೆಂಗೋ ನಡೀತಾ ಇದೆ. ನಮಗೆ ಈಗ ಚೆನ್ನೈ ಸೂಪರ್ ಕಿಂಗ್ ಸ್ಟಾಕ್ಸ್ ಎಲ್ಲ ಯಾರು ಇಟ್ಕೊಂಡಿದ್ದೀವೋ, ಯಾವಾಗ ನಮ್ಗೆ ಹೇಗೆ ಏನ್ ಸಿಗುತ್ತೆ ಅನ್ನೋದನ್ನ ನೋಡಿ ನಾವು ಕೇಳೋಣ. ಅಮೆಝಾನ್ ಅಲ್ಲಿ ಮುಂಚೆನೆ 16,000 ಜನರನ್ನ ಕೆಲಸದಿಂದ ತೆಗೆದು ಬಿಟ್ರು. ಈ ವಾರದಲ್ಲೂ ಕೂಡ 16,000 ಜನರ ಕೆಲಸವನ್ನ ತೆಗೀತಾ ಇದ್ದಾರೆ. ಟೋಟಲ್ ನಂಬರ್ ಆಫ್ ಎಂಪ್ಲಾಯೀಸ್ 3.5 ಲಕ್ಷ. ಅದರಲ್ಲಿ 30,000 ಜನರನ್ನ ಕೆಲಸದಿಂದ ತೆಗೀತಾರೆ ಅಂತ ಅನ್ನೋದು ತುಂಬಾನೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಂಡಿಯಾದಲ್ಲಿ ಟ್ರೆಷರಿನ ಮಾರೋದಕ್ಕೆ ಶುರು ಮಾಡಿದ್ದಾರೆ ಅಂತಂದ್ರೆ, US government ಟ್ರೆಷರಿನ ಇಂಡಿಯಾ ಮಾರೋದಕ್ಕೆ ರೆಡಿಯಾಗಿದೆ. ಆ ಸರಕನ್ನ ಮಾರೋದಕ್ಕೆ ಶುರು ಮಾಡಿದ್ದಾರೆ. ಇದನ್ನ USಗೆ ಅಗೇನ್ಸ್ಟ್ ಆಗಿ ನಾವು ಕೆಲಸ ಮಾಡ್ತಾ ಇದೀವಿ ಅನ್ನೋ ತರ ಬಿಂಬಿಸ್ತಾ ಇದ್ದಾರೆ. ಅದು ತಪ್ಪು. ಆಕ್ಚುಲಿ ಇನ್ನ US treasury ಎರಡೇನೆ ಡಾಲರ್ಸ್ ಇತ್ತು. ವರ್ಷಕ್ಕೆ ತಿಂಗಳಿಗೆ 10 ಬಿಲಿಯನ್ ಡಾಲರ್ನ ನಮ್ಮ ಇಂಜಿನಿಯರು ಹಾಗೆ ಬಿಡ್ತಾ ಇದ್ದಾರೆ. ಇದನ್ನ ಹಿಂಗೆ ಬಿಟ್ಟು ರೂಪಾಯಿನ ಡಿಫೆಂಡ್ ಮಾಡೋದಕ್ಕೋಸ್ಕರ ದುಡ್ಡನ್ನ ನಷ್ಟ ಮಾಡ್ತಾ ಇದ್ದಾರೆ. ಆ ಒಂದು ದುಡ್ಡನ್ನ ನಷ್ಟ ಮಾಡೋದಕ್ಕೆ ಯಾವುದೋ ಒಂದು ಅಸೆಟ್ನ ಮಾರಲೂಬೇಕಾಗುತ್ತೆ. ಅದನ್ನ US treasury ಮಾರ್ತಾ ಇದ್ದಾರೆ. ಅದರಿಂದ ಅವಶ್ಯಕತೆಗೋಸ್ಕರ ಮಾರ್ತಾ ಇರೋದನ್ನ ಈ ರೀತಿ ಒಂದು ಸಿನಿಮಾವನ್ನ ತೋರಿಸುವಂಥದ್ದು ಮುಟ್ಟಾಳತನ. ಸೊ ಓವರ್ ಆಲ್ ಆಗಿ ನೋಡಿದ್ರಿ ಅಂತಂದ್ರೆ ಮಾರ್ಕೆಟು, ಈ ಸ್ಟಾಕ್ ಮಾರ್ಕೆಟ್ ಅನ್ನೋದು ವೀಕ್ ಆಗಿ ಇದೆ. ಆಲ್ ಕ್ಯಾಪ್ ಕಂಪನಿ ಜನವರಿ 1ನೇ ತಾರೀಕಿನಿಂದ ಜನವರಿ 24ನೇ ತಾರೀಕಿನ ಒಳಗಡೆ 10% ಕೆಳಗಡೆ ಬಿದ್ದಿದೆ. ಇನ್ನು ಕೆಲವು 20%ಗಿಂತ ಕೆಳಗಡೆ ಹೋಯ್ತು ಅಂತ ಕೇಳಲ್ಪಡ್ತಿದೀವಿ. ಮಾರ್ಕೆಟ್ ಒಂದೇ ಸಮ ವೀಕ್ ಆಗಿದೆ. ಟಾಟಾ ಕುಟುಂಬದಲ್ಲೇ ಐದು ಕಂಪನಿ ಕೂಡ ಹೋದ ವಾರನೇ ಹೊಸ ಲೋನ ಟಚ್ ಮಾಡಿದೆ. ಮಾರ್ಕೆಟ್ ಪ್ರೆಷರ್ ಅಲ್ಲಿ ಇದೆ. ಇದರಲ್ಲಿ ಈ ಟಾಟಾ ಕೆಮಿಕಲ್ಸು, ಈ ಟಾಟಾದ ಟಾಟಾ ಟೆಲಿ, ಆದ್ಮೇಲೆ Tata Motors passenger vehicle, Tata commercial vehicle, ಇದೆಲ್ಲವೂ ಕೂಡ ನ್ಯೂ ಲೋನ್ ನ ಟಚ್ ಮಾಡಿದೆ. ಮಾರ್ಕೆಟ್ ತುಂಬಾ ವೀಕ್ ಆಗಿದೆ. ಮಾರ್ಕೆಟ್ ಇನ್ನು ಇಳಿಯುತ್ತೆ ಅನ್ನೋದನ್ನ ಬಿಟ್ರೆ ಮಾರ್ಕೆಟ್ನ ಹಿಡಿದಿಟ್ಟಿದ್ರು ಕೂಡ individual stocks which are highly over valued stocks ಇಳಿಯತ್ತೆ. ನಾವು ಈ ಪಟಾಕಿ ಲಿಸ್ಟ್ ಅಲ್ಲಿ ಕಂಪೇರ್ ಮಾಡಿ ಕನ್ಸಿಡರ್ ಮಾಡೋದಕ್ಕೆ ಒಂದೊಳ್ಳೆ ಚಾನ್ಸ್. 2022 ಇಂದ ಕನ್ಸಿಡರ್ ಮಾಡಿದ್ರು ಕೂಡ ಕರೆಕ್ಟ್ ಆಗಿ ನೀವು ಮಾಡಿಲ್ಲ ಅಂತಂದ್ರೆ ಪಟಾಕಿ ಲಿಸ್ಟ್ ಕೂಡ ನೆಗೆಟಿವ್ ಆಗಿ ತೋರಿಸುತ್ತೆ. ಮಾರ್ಕೆಟ್ ಅಷ್ಟೊಂದು ಪೈನ್ ಅಲ್ಲಿ ಇದೆ. ಇಂಡೆಕ್ಸ್ ನ ಇಟ್ಕೊಂಡು ಇದನ್ನ ಕಂಪೇರ್ ಮಾಡಬೇಡಿ. ಹಲವು ಆಕ್ಚುಯಲ್ ಮ್ಯೂಚುವಲ್ ಫಂಡ್ಸ್ ಕೂಡ ಏಟ್ ಬಿದ್ದಿದೆ. ಇದಕ್ಕೆಲ್ಲ ಆಪದ್ ಬಾಂಧವ ಅನ್ನೋ ರೀತಿ ನೀವು ಗೋಲ್ಡ್ ನ 100 ಗ್ರಾಮ್ ಕನ್ಸಿಡರ್ ಮಾಡಿದ್ರು ಕೂಡ ಇಯರ್ಲಿ 80-90% ರಿಟರ್ನ್ ಈ ಒನ್ ಇಯರ್ ಅಲ್ಲಿ ನಿಮ್ಗೆ ಬಂದಿರತ್ತೆ. 3 ವರ್ಷಕ್ಕೆ ಮುಂಚೆ ಅಂತಂದ್ರೆ ಒಂದು 22ನಲ್ಲೇ ನೀವೇನಾದ್ರೂ ತಗೊಂಡಿದ್ರಿ ಅಂತ ಅಂದ್ರೆ ಮೂರುವರೆ ಪಟ್ಟು ಆಲ್ರೆಡಿ ಗೋಲ್ಡು ಏರಿರುತ್ತೆ. ಅದರಿಂದ ಆ ಗೋಲ್ಡು ಎಲ್ಲದನ್ನು ಕಾಂಪನ್ಸೇಟ್ ಮಾಡಿಬಿಡತ್ತೆ. ಮಣಪ್ಪುರಮು, ತಂಗಮೈಲು, ಈ ಥರ ಸ್ಟಾಕ್ಸ್, ಬೇರೆ ಯಾವುದೇ ಸ್ಟಾಕ್ ನೆಗೆಟಿವ್ ಆಗಿದ್ರು ಕೂಡ ಇದೆಲ್ಲ ಎತ್ತಿರುತ್ತೆ. ಸೌತ್ ಇಂಡಿಯನ್ ಬ್ಯಾಂಕು ಇದೆಲ್ಲವೂ ಕೂಡ ನಮಗೆ ಒಳ್ಳೆ ರಿಸಲ್ಟನ್ನು ಕೊಟ್ಟಿರುತ್ತೆ. ಸೊ ನಾನು ಹೇಳಿದ ಥರ 10 ಸ್ಟಾಕ್ ಇದ್ದರೆ ಆನ್ ಸ್ಟಾಕು ದೊಡ್ಡದಾಗಿ ಲಾಭ ಮಾಡಿದ್ರೇನೆ ನೀವು ಓವರ್ ಆಲ್ ಆಗಿ ಪ್ರಾಫಿಟಬಲ್ ಆಗಿ ಇರ್ತೀರಾ. ಹಾಗೆ ಬೇರೆದು ಇಳಿದ್ರೂ ಕೂಡ ಗೋಲ್ಡ್ ಏರಿ ನಿಮಗೆ ಪ್ರಾಫಿಟ್ ಕನ್ಸಿಡರೇಷನ್ ತುಂಬಾನೇ ಕೊಟ್ಟಿರುತ್ತೆ. ಧನ್ಯವಾದಗಳು.